ಅವರು ಸ್ವೀಟ್ ಕೊಡ್ತಾರ.
ನಾನು ಡಿಪ್ಲೊಮೇಷನ್ಗೆ ಹೋಗಿದ್ದೀನಿ.
ಹಲೋ, ಹಾಯ್ ಎಲ್ರಿಗೂ, welcome back to my YouTube channel. So long time ಆಯಿತು. ಇವತ್ತು ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ಸೊ ಫ್ಯಾಮಿಲಿ ಎಲ್ಲ ಹೊರಡ್ತಾ ಇದ್ದೀವಿ. ಸೊ ಬನ್ನಿ, ಬೇಗ ಬೇಗ, ಟೈಮ್ ಆಗೋಗ್ತಿದೆ, ಹೋಗೋಣ. ಸೊ ಇವಾಗ ಆ್ಯಕ್ಚುಲಿ ಇದೆಲ್ಲ ಪ್ಲ್ಯಾನ್ ಮಾಡಿದ್ವಿ ನಾವು, ಕಸಿನ್ಸ್ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಕಸಿನ್ಸು ಮತ್ತು ಕಸಿನ್ ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಸೊ ಇವಾಗ ನಮ್ಮ ಕಸಿನ್ ಮನೆ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಅವರೆಲ್ಲ ಯಾರ್ಯಾರು ಬರ್ತಾರೆ ಅಂತ ತೋರಿಸ್ತೀವಿ. ಸೊ ಬನ್ನಿ ಹೋಗೋಣ, ಹೋಗ್ತಾ ಇದ್ದೀವಿ. ಯಾರ್ಯಾರಿದ್ದೀವಿ ಅಂತಂದರೆ, ಹಾದಾಲ್ ಮತ್ತೆ ಇವನು ನಮ್ಮ ತಮ್ಮ. ಹಾಯ್. ಹಾ, ಇಲ್ಲ, ನನ್ನ ತಂಗಿದ್ದಾಳೆ. ಅಮ್ಮ, ಹಾಯ್.
ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಬರ್ತಿದ್ದೆ.
ಇಲ್ಲೆಲ್ಲ ಇಲ್ಲಿ ಸಂದಿಯಲ್ಲಿ ಕಾಣಿಸ್ತಾ ಇದೆ ನೋಡಿ. ಅನುಪ, ನಾನು ನೀನು ಟ್ವಿನ್ನಿಂಗ್. ಹಾಯ್ ಕಣ್ರೋ ಎಲ್ರಿಗೂ.
Hi hi.
ಇಲ್ಲಿ ಹಾಯ್ ಮಾಡ್ರೋ. ಎಲ್ಲ ನಾಚಿಕೆ ಸ್ವಭಾವ ಜಾಸ್ತಿ.
ನಾನು ಅಲ್ಲ, ನೀವು.
ನಮ್ಮ another beautiful lady ತೋರಿಸ್ತೀನಿ.
ಮುಖ ಮುಚ್ಕೊಳ್ಳ, ಮುಖ ಹೇಳ್ಕೊ ಫುಲ್ಲು.
ವಿಡಿಯೋ.
ಎಲ್ಲಿ ಬಂದಿದೀವಿ ಅಂದ್ರೆ ಟಿ ನಿಲ್ಲಿಸ್ಬಿಟ್ಟು ಯಾವ ಟೆಂಪಲ್ ಇದು? ಕಬ್ಬಾಳಮ್ಮ ಟೆಂಪಲ್ಗೆ. ಕಬ್ಬಾಳಮ್ಮ ಟೆಂಪಲ್ ಬಂದಿದೀವಿ ಗೈಸ್, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ನಾವು ಆಲ್ರೆಡಿ ಪೂಜೆ ಎಲ್ಲ ಮಾಡ್ಕೊಂಡು ಕಬ್ಬಾಳಮ್ಮಂದು ಹೊರಡ್ಬೇಕಿತ್ತು. ಅಷ್ಟರಲ್ಲಿ ಟಿಟಿ ಗಾಡಿಯನ್ನ ಹೊಸ ಟಿಟಿ ತಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾ ಇದ್ರು, ಮಾಡಿಸ್ತಾ ಇದಾರೆ ಆಕ್ಚುಲಿ. ಪೂಜೆ ನಡೀತಾ ಇದೆ. ಪೂಜೆ ಎಲ್ಲ ಮುಗೀತು, ನಿಂಬೆಳೆಲ್ಲ ತಗೊಂಡಿದ್ದೈತೆಲ್ಲ, ಹೊರಟ್ರು ಕಪ್ಪಿಗಳ ತರ ಹೋಗ್ತಾರೆ.
ಬನ್ನಿ ಗೈಸ್, ಹೋಗೋಣ.
ಬನ್ನಿ ಹೋಗೋಣ. ಹೊಟ್ಟೆ ಎಲ್ಲ ಅಷ್ಟೇ ಗೈಸ್, ಇನ್ನೂ ತಿಂದೇ ಇಲ್ಲ ಏನೇನು, ಹೊಟ್ಟೆ ಬೇರೆ
ಅಯ್ಯೋ, ವಿಡಿಯೋದಲ್ಲಿ ಬಂದಿರುತ್ತೆ.
ಆಯಮ್ಮ.
ಹಾಯ್, ಇವಾಗ ನಮ್ಗೆ ಅವರು ಸ್ವೀಟ್ ಕೊಡ್ತಾರೆ ಹೊಸ ಗಾಡಿ ತಗೊಂಡಿರೋದಕ್ಕೆ. ನಿಮ್ಮ ಹೆಸರೇನು ಹೇಳಿದ್ರೆ?
ನಮ್ಮಮ್ಮನೇ ಜಾಗ ಗೈಸ್ ಎಂಟರ್ಟೈನ್ ಮಾಡಕ್ಕೆ.
ಇಲ್ಲೆಲ್ಲ ಬಂಗಾರಿ ಸೌಂದರ್ಯ ಅಂತ ಹಾಕಿಸ್ಕೊಂಡವ್ರೆ.
ನೋಡಿ.
ನೀವು ಒಂದ್ ಸ್ವಲ್ಪ ತಗೊಳ್ಳಿ ವಿಡಿಯೋಗೆ.
ನಮ್ದೇ ಟಿಟಿ ಇರ್ಬೇಕಾದ್ರೆ ಬೇರೆಯವ್ರ ಲಿಫ್ಟ್ ಇಸ್ಕೊಂಡು ನಾವೇನ್ ಮಾಡೋಣ? ಸೊ ಗೈಸ್, ಇವಾಗ ನಾವು ಟಿಫನ್ ಮಾಡಕ್ಕೆ ಅಂತ ಗಾಡಿ ನಿಲ್ಸಿದೀವಿ. ಸೊ ಇಲ್ಲೆಲ್ಲ ಆಲ್ರೆಡಿ ನಮ್ಮ ಮಮ್ಮಿನೇ ಟಿಫನ್ ಮಾಡ್ಕೊ ಬಂದಿದ್ದಾರೆ, ಇಟ್ಕೋ. ಸೊ ಟಿಫನ್ ಮಾಡಕ್ಕೆ ಅಂತ ಗಾಡಿ ನಿಲ್ಸಿದ್ವಿ. ನಮ್ಮ ಮಮ್ಮಿನ ಆಲ್ರೆಡಿ ಟಿಫನ್ ಮಾಡ್ಕೊ ಬಂದಿದ್ದಾರೆ. ಏನ್ ಮಾಡಿದ್ದಾರೆ ಟಿಫನ್? ಟೊಮೆಟೊ ಬಿಸಿಬೇಳೆ ಭಾತ, ಬಿಸಿಬೇಳೆ ಭಾತ ಏನೋ ಮಾಡಿದ್ದಾರೆ, ಗೊತ್ತಿಲ್ಲ. ಸೊ ತೋರಿಸ್ತೀನಿ. ಇಲ್ಲೆಲ್ಲ ತಿಂತಾ ಇದೀವಿ. ಏನ್ ತಿಂಡಿ ಮಾಡಿದಾರೆ ಅಂತ ನೋಡಿ. ಇವ್ರು ನೋಡಿ, ಫೋಟೋ ಶೂಟ್ ಮಾಡ್ತೀವಿ ಅಂದಿದ್ದ.
ಇಳಿಯೋದೇ ಇನ್ನು ಎರಡು ಹತ್ತು.
ಖಾರ ಬಂದಿದೆ. ಬರ್ತಾ ಇದೀನಿ ತಾನೆ.
ನೋಡಿ ಗಾಯ್ಸ್, ಪೊಂಗಲ್ ಮಾಡಿದಾರೆ, ಪೊಂಗಲ್
ಮಾಡ್ತಾ ಇದೀನಿ.
ಹಿಡಿಯಕ್ಕ ಮುಂದೆ ಯಾಕ ಎರಡ್ ಕೈ ಹಿಡ್ಕೋ.
ಹಾಕು, ನನ್ನ ಕೈ ತುಂಬಾ ಸ್ಟ್ರಾಂಗ್ ಇದೆ.
ಇನ್ನೊಂದು.
ಬೇಡ ಬೇಡ ಬೇಡ.
ನೆಕ್ಸ್ಟ್. ಯಾಕೆ ಜನರೇ?
ಮಾಡ್ತಾ ಇದ್ದಾರೆ ಯಾರ್ದಂದ್ರೆ ರೇಷ್ಮಾ ಅಂಟು ಫನ್ಗೋಸ್ಕರ ಅಷ್ಟೇ. ಸ್ಟಾರ್ಟ್ ಮಾಡಿ.
ಹಾಯ್ ಗೈಸ್, ನಾನು ಡಿಪ್ಲೊಮೇಷನ್ ಹೋಗಿದ್ದೀನಿ ಗಾಯ್ಸ್.
ಇನ್ನೊಂದ್ಸರಿ ನೀನ್ ಮಾಡು, ಮಾಡು. So guys, ಇವಾಗ ನಮ್ಮದು ಕಿಪಿ ಕೀರ್ತಿ ಮತ್ತೆ ದಚ್ಚು ಅವರ ಲವ್ ಸ್ಟೋರಿ ಸ್ಟಾರ್ಟ್ ಆಗ್ತಾ ಇದೆ. ಯಾಕ್ ದಚ್ಚು? ಇದು ನಿಂಗೆ ನಮ್ಮ ಲೀಡಿ ಬ್ಯೂಟಿ ಶೇಕ್ ಮಾಡಿ ಅಂದ್ರೆ ಶೇಕ್. ತಲವಾಡಿ ಹತ್ರ ಇದೀವಿ ಗೈಸ್. ತಲವಾಡಿ ಇಲ್ಲಿ ಚೆಕ್ ಪೋಸ್ಟ್. ಬೆಟ್ಟ ಇಳಿತಾ ಇದೀವಿ ನಾವು. ಬೆಟ್ಟ ಇಳಿತಾ ಇದೀವಿ. ಇಳಿದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಾನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
Priyanka ಅವ್ರೆ, ನೋಡೋರು ಹೇಗಾದ್ರೂ ಅನ್ಕೊಳ್ಳಿ, ನಾವ್ ಕರೆಕ್ಟ್ ಆಗಿದ್ದೀವಾ ಅಷ್ಟೇನೆ. ಇನ್ನು ಯೂಟ್ಯೂಬ್ ಅಲ್ಲಿ ಇನ್ನು ಎಷ್ಟೆಷ್ಟು ಹಾಕ್ತೀವೋ ವಿಡಿಯೋ ಹಾಕೋತಾ ಇರು. ಓಕೆ ಮಾಡ್ಕೊಂಡು, ಓಕೆನಾ?
Okay, done.
Done, done, done.
Done, done.
ಈ ತರ ಪೇರೆಂಟ್ಸ್ ಇದ್ರೆ ಬೆಳೆಯೋ ಮಕ್ಕಳಿಗೆ ತುಂಬಾ ಈಸಿ ಅಲ್ವಾ?
ಇವಾಗ ನಮ್ಮ ಮಮ್ಮಿ ಹೇಳಿದ್ದಾಯ್ತು, ಇವಾಗ ನನ್ನ ತಂಗಿ ಹೇಳ್ತಾಳೆ, ಕೇಳೋಣ.
ಹೇಳ್ತಾಳೆ, ನಾನ್ ಕೇಳಲ್ಲ, ಕೇಳಿ.
ಹಾ, negative comments, so called, etcetera etcetera.
I don't care ಅಷ್ಟೇ.
ಹೇಳಕ್ ಬಂದಿಲ್ಲ, ಅವ್ರಿಗೆ ಮಾಡಕ್ ಕೆಲ್ಸ ಇಲ್ಲ. ನಾವ್ ನಮ್ ಖುಷಿಗೋಸ್ಕರ ನಾವು ಯೂಟ್ಯೂಬ್ ಓಪನ್ ಮಾಡಿ ಹಾಕೋತೀವಿ ಅಲ್ವೇನೋ ಅನಪ್ಪ?
ಯೂಟ್ಯೂಬ್.
ನಮಗೇನ್ ಅನ್ಸುತ್ತೆ, ನಮ್ಗೆ ಒಳ್ಳೇದು ಅನ್ಸುತ್ತೆ. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು.
ದರ್ಶನ್ ತರ ಇರೋ ಬರೋ ಹೋಗೋ ಬರೋ ರೋಡ್ ಅವ್ರು ಯಾರನ್ನೂ ಬಿಡ್ತಾ ಇಲ್ಲ ಗೈಸ್ ಇವರು.
ಆ ಕಡೆ ಹೋದ್ರು ನೀರು
ಇವನೇ ಹೊಡೆದಾಕಿದ್ದ. ನನ್ ಫೋನ್ ನೋಡಿ ಗೈಸ್, ಹೆಂಗ್ ಹೊಡೆದಾಕೋನೆ. ಇವನೇ ಹೊಡೆದಾಕ.
ಇರ್ರಿ.
ಸೊ ಗೈಸ್, ಅಲ್ಲಿ ಒಂದು ಹಿಮಾಲಯನ್ ಬೈಕ್ ಬಂದಿತ್ತಾ, ಬಂದಿರೋದಕ್ಕೆ ಅಲ್ಲಿ ಗಾಡಿ ಇಷ್ಟ ಆಗ್ಬಿಟ್ಟು ಫೋಟೋಸ್ ತಗೋಬೇಕು ಅಂತ ಅಂದ್ರೆ, ಆಕ್ಚುಲಿ ನಮ್ಮ ಬೆಂಗಳೂರಿಯನ್ನೇ ಅವರು. ಸೊ ಫೋಟೋ ತೆಗಿಯಕ್ ಹೋದ್ರು. ಅಲ್ಲಿದ್ದಾರೆ ನೋಡಿ ಅವರೇ. ಎಷ್ಟು ಚೆನ್ನಾಗಿ ಪಾಪ ಮಾತಾಡ್ಸಿದ್ರು ಗೊತ್ತಾ, ನಮ್ಮ ಬೆಂಗಳೂರವರೇ ಗೈಸ್.
ನಂದೊಂದ್ ತೆಗಿ ಅಮ್ಮ.
ಕಿಸೆಯಲ್ಲಿ ಕದ್ದ ಚಂದ್ರನ ಚೂರು ನಮ್ಮನ್ನು ಪತ್ತೆ ಮಾಡು.
ನಾವಿವತ್ತು ಬಂದಿರೋ ಜಾಗ ಲೊಕೇಶನ್ ಮೇಕೆದಾಟು. ಎಲ್ಲ ಆಲ್ರೆಡಿ ಡ್ರೆಸ್ ಚೇಂಜ್ ಮಾಡಿದ್ದಾರೆ ನೀರೊಳಗೆ ಹೋಗಿ ಇಳಿಯಕ್ಕೆ. ಡ್ರೆಸ್ ಚೇಂಜ್ ಮಾಡ್ಬಿಟ್ಟಿದ್ದಾರೆ ನೀರೊಳಗೆ ಇಳಿಯಕ್ಕೆ. ಸೊ ಎಲ್ಲಿ ಬಂದಿದ್ದೀವಿ ನಾವು?
ಇವತ್ತು ನಾವು ಮೇಕೆದಾಟಿಗೆ ಬಂದಿದ್ವಿ. ಸೊ ಇವಾಗ ನೀರಿಗೆ ಒಂದು ಬಾಕಿ ಇದೆ ಇಳಿಯೋಕ್ಕೆ. ಇದು ಚಿಲ್ಲಾಗಿ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗೋದು ಮನೆಗೆ.
ಹೋಗ್ರೋ.
ಬಾಯ್ ಬಾಯ್ ಎಲ್ರಿಗೂ.
ನೀನು ಬಾ, ನೀನು ನಿಂತ್ಕೊಂಡು ವಿಡಿಯೋ ಮಾಡು.
ಬಾಯ್ ಬಾಯ್. ಅಪ್ಪ, ಜನ ನೋಡಿ ಹೆಂಗಿದ್ದಾರೆ. ಯಪ್ಪ ದೇವ್ರೆ. ಸೊ ಗೈಸ್, ನಮ್ಮ ಬಾಯ್ಸ್ ಎಲ್ಲ ಇಲ್ಲಿದ್ದಾರೆ, ಹೋಗ್ತಾರೆ ಇವಾಗ. ನಾನು ಹೋಗ್ತಾ ಇಲ್ಲ, ಇವ್ರು ಹೋಗ್ತಾರೆ. ಚೆನ್ನಾಗಿದ್ಯಾ ನೀರು? ಏ ಬಾಯ್ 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 ಅನುಪ, ಬಾಯ್. ಒಬ್ಳು ಇಲ್ಲಿ ಕುತ್ಕೊಳ್ತೀನಿ ಗೈಸ್. ಇಲ್ಲೊಂದು ಆಂಟಿ ಕೂತಿದ್ದಾರೆ, ಈ ಆಂಟಿ ಜೊತೆ ಕುತ್ಕೊಳ್ತೀನಿ. ಇಲ್ಲಿ ಸ್ಲಿಪ್ಪರ್ ಬಿಟ್ಟು ಇಲ್ಲಿ ಕುತ್ಕೊಂತೀನಿ. ನಾನು ನೋಡಿ ಹಬ್ಬೆ ಪಾರಿ ಥರ ಕೂತಿದ್ದೀನಿ. ಇಷ್ಟೇ ಝೂಮ್ ಆಗೋದು ಗೈಸ್. ಅಲ್ಲಿದ್ದಾರೆ, ದೂರ ಇದ್ದಾರೆ ನನ್ನ. ಸೊ ಗೈಸ್, ಇಲ್ಲಿ ಯಾರೋ ಒಬ್ರದ್ದು ಬರ್ಡೇ ಇತ್ತ, ಬರ್ಡೇಗೆ ಕೇಕ್ ಕೊಟ್ಟರು, ಕೇಕ್ ತಿಂತ ಇದ್ದೆ.
ಏನಮ್ಮ?
ಏನು?
ಯಾರ್ದೋ ಬರ್ಡೇ ಇತ್ತು, ಕೇಕ್ ಕೊಟ್ಟರು. ಸರ್ ವಿಶ್ ಮಾಡೋಣ, ವಿಶ್ ಮಾಡಿದ್ವಿ.
ಬರ್ಡೇ ಇತ್ತು ಗೈಸ್, ಅದಕ್ಕೆ ಕೇಕ್ ಕೊಟ್ಟರು, ಕೇಕ್ ತಿಂತ.
ಇದೇನೇ ಇದು ಗೈಸ್ ನೋಡಿ.
ಬರ್ತಡೇ ಇತ್ತು, ಅದಕ್ಕೆ ಕೇಕ್ ತಿಂದೆ.
ನೀನ್ ಹೇಳ್ಬೇಕು, ನಮ್ಮಮ್ಮ ಬರ್ತಾವ್ರ ಇರ್ರಿ ಅನ್ಬೇಕು.
ಹೇಳಿದ್ವಿ, ಅವ್ರು ಖಾಲಿ ಆಗಿದೆ.
ಏನಕ್ಕೆ ಏನಕ್ಕೆ ಹೇಳ್ಬೇಕಿತ್ತು?
ನಮ್ಮ ಅಮ್ಮಂಗೂ ಕೊಡಿರಂತೆ ಅನ್ಬೇಕು. ಗಂಗಾ, ಇದು ಅನುಪ ಒಂದೊಂದ್ ಚೂರ್ ಚೋಚ ಹಾಕ್ಬಿಡ ಎಲ್ರಿಗೂ.
ಎಲ್ರಿಗೂ ಚೊಚ್ಚ ಹಾಕೋ ಸರ್.
ಬೇಡ.
ಬೇಡ ಚೋಚೋ.
ಅನುಪ ಬನ್ರಿ, ಎಲ್ಲ ಹುಡುಗರು ಇಲ್ಲ.
ನಿಮ್ಗೆ ಚೋಚೋ.
ಕೇಕ್.
ಅಂಕಲ್, ನಿಮಗ್ ಚೋಚೋ.
ಹೋಗಪ್ಪ ಅವ್ರನ್ನೆಲ್ಲ.
ಬಟ್ಟೆ ತೆಗಿತಾರೆ ಅವರು, ಒಳಗಡೆ ಬರ್ಬೋದು, ನಾನೇ ಕೊಡ್ತೀನಿ.
ಅವ್ರು ಹೇಳಿದ್ರು ಮರಿ. ಅಮ್ಮ ಯಾರು ಹೋಗಿಲ್ಲ.
ಸೊ ಗೈಸ್, ಇವಾಗ ನಾವು ಮೇಕೆದಾಟಿಗೆ ಹೋಗ್ತಾ ಇದ್ದೀವಿ ಅಂತ. ಇಲ್ಲಿಂದ ನಮ್ಮ ಪ್ರೈವೇಟ್ ಬಸ್ ಅಲೋ ಇಲ್ಲ. ಸೊ ಅದಕ್ಕೆ ಅವ್ರದೇ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾ ಇದಾರೆ. ಹೋಗಿ ಅವರೇ ಕರ್ಕೊ ಬರ್ತಾರೆ.
ಇವಾಗ ಏನಂದ್ರೆ ಮೇಕೆದಾಟಿಗೆ ಬಸ್ ಇಲ್ಲ ಇಲ್ಲಿ. ಸೊ ನೆಕ್ಸ್ಟ್ ಬಸ್ ವೆಯ್ಟ್ ಮಾಡ್ತಾ ಇದ್ದೀವಿ. ಅದು ಇನ್ನೊಂದು ಅರ್ಧ ಗಂಟೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಬಂದಿದ ತಕ್ಷಣ ಹೊರಡ್ತೀವಿ. ಬನ್ನಿ ಗೈಸ್, ಹೋಗುವ. ಎಲ್ಲ ಇಲ್ಲಿ ವೆಯ್ಟ್ ಮಾಡ್ತಾರೆ. ಇಲ್ಲೊಂದು ಸ್ವಲ್ಪ ಜನ, ಇಲ್ಲೊಂದಿಷ್ಟು ಜನ ವೆಯ್ಟ್ ಮಾಡ್ತಾವ್ರೆ, ಇಲ್ಲೊಂದು ಸ್ವಲ್ಪ ಜನ. ಸೊ ಬನ್ನಿ ಹೋಗಿ ಮೇಕೆದಾಟಲ್ಲಿ ಸಿಗುವ.
ಇವು ನಾನು
ನಾವೆಲ್ಲಿ ಬಂದಿದ್ದೀವಿ? ಮೇಕೆದಾಟು ನೋಡೋದಕ್ಕೆ ಬಂದಿದ್ದೀವಿ. ಈಜಲು ನೀರಿಗೆ ಇಳಿಯಬಾರದು, ಸುಳಿಗಳಿವೆ, ಅಪಾಯವಿದೆ.
ಬ್ರೋ, ಇಷ್ಟೇನಾ? ಇಷ್ಟೇನಾ? ಏ, ಹಂಗೆ ಹಿಂಗೆ ಅಂತ ಅವಳು ಆಳು ಹೇಳುದಂತ ಕೇಳ್ಕೊಂಡ್ ಬಂದಲ್ಲ.
ಕೆಳಗ್ ಹೋಗ್ತಾರಂತಿಲ್ಲೆಲ್ಲೋ.
ಹ್ಮ್, ಎಲ್ಲ ಐತಾರೆ.
ಏ, ಅವಳು ತೋರ್ಸಿದ್ಲು ಕಣೋ ಕೆಳಗೆಲ್ಲ, ಇಲ್ಲೆಲ್ಲೋ ಕೆಳಗ್ ಹೋಗ್ತಾರ ಕಣೋ, ಗೊತ್ತಿಲ್ಲ. ಹಾ, ಇಲ್ಲೆಲ್ಲೋ ಹೋಗ್ಬಿಟ್ಟು ಅವಳು ತೋರ್ಸಿದ್ಲು, ಸ್ಟೇರ್ಸ್ ಇಳಿಬೇಕು ನೀವು ಅಂತ ಅಂದ್ಲು.
ಇಲ್ಲ, ಏ, ಇದ್ರ ಒಳಗಡೆ ಹೋಗ್ಬೋದು.
ಸ್ಟೇರ್ಸ್ ಇಳಿಬೇಕಂತಲ್ಲಿ,
ಗಾಯ್ಸ್ ಬಂದ್ರು.
ಸ್ಟೇರ್ಸ್ ಇಳಿಬೇಕು ಆಕ್ಚುಲಿ. ಸೊ ಇಲ್ಲಿ ಸ್ಟೇರ್ಸ್ ಇಳ್ಕೊಂಡು ಹೋಗ್ಬೇಕು ಗೈಸ್. ನಡೀರಿ, ಬನ್ನಿ ಹೋಗೋಣ.
ಬ್ರೋ.
ಹೋಗ್ತಾ ಇದೀವೆಲ್ಲ. ಏ, ಅವಕ್ಕ ಎಲ್ಲ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊ ಬಂದಿದಾರೆ, ಬರ್ರೋ ಹೋಗೋಣ. ಸೊ ಎಲ್ಲ ಹೋಗ್ತಿದೀವಿ.
ಯಾವ ಮೂವಿ ನೋಡ್ದಂಗೈತೆ ಗೊತ್ತಾ ನಿಂಗೆ?
ಏ, ಇದು ಆಕ್ಚುಲಿ ನೋಡಿ ಗೈಸ್ ಹೆಂಗಿದೆ ಗೈಸ್. ಅಲ್ಲಿ ಹೋಗಿ ಸಿಗ್ತೀವಿ, ಹಿಡಿಯಕ್ಕೆ ತುಂಬಾ ಕಷ್ಟ ಆಗುತ್ತೆ ಫೋನ್ ಇಟ್ಕೊಂಡು. ಅಲ್ಲಿ ಹೋಗಿ ಸಿಗ್ತೀವಿ ಗೈಸ್.
ಉಳ್ಗಾಲ.
ಗೈಸ್, ಅಲ್ಲಿ ಬರ್ತಿದಾರಲ್ಲ ಜನ, ಅವ್ರು ಯಾರೂ ಇಳ್ದಿರ್ಲಿಲ್ಲ ಆಯ್ತಾ. ನಾವೆಲ್ಲ ಇಳಿದಿದ್ ನೋಡಿ, ಓ ಹೋಗ್ಬೋದು ಹೋಗ್ಬೋದು ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮಿಂದ ಓಡ್ ಬರ್ತಾರೆ. ಗೈಸ್ ನೋಡಿ ಹೆಂಗಿದೆ ಮೇಕೆದಾಟು. ಗೈಸ್ ಇಲ್ಲಿ ಹೆಂಗಿದೆ ಗೊತ್ತಾ? ಫುಲ್ ಸಾಫ್ಟ್ ಸಾಫ್ಟ್ ಕಲ್ಲೆಲ್ಲ ಫುಲ್ ಸಾಫ್ಟ್ ಆಗಿದೆ ಮೇಕೆದಾಟು ಅದೆಲ್ಲ. Hi hi bye guys, ಹೆಂಗಿದೆ ಗೊತ್ತಾ ಮೇಕೆದಾಟು ಇಲ್ಲಿ?
ಕುತ್ಕೋತೀನಿ ಒಂದು
ಸಕ್ಕತ್ತಾಗಿದೆ. ನಾವು ಚಪ್ಪಲಿನೆಲ್ಲ ಕೈಯಲ್ಲಿ ಇಟ್ಕೊಂಡ್ ಬರ್ತಾ ಇದೀನಿ ಗೈಸ್, ಫುಲ್ ಸ್ಲಿಪ್ ಆಗುತ್ತೆ. ಹುಷಾರಾಗಿ ಬರ್ಬೇಕು, ಹುಷಾರಾಗಿ ಬರ್ಬೇಕು ಗೈಸ್. ನಿಮ್ಗೆ ಇನ್ನೊಂದು ತೋರಿಸ್ತೀನಿ ಬನ್ನಿ. ಇಲ್ಲಿ ಫಾಲ್ಸ್ ಹರಿತಾ ಇದೆಯಾ, ಹಂಗೆ ಇಲ್ಲಿ ಮುಂದೆ ಬಂದ್ರೆ ಇಲ್ಲೊಂದ್ ಗುಂಡಿ ಬಾವಿ ತರ, ಬಿದ್ರೆ ಮಾತ್ರ ಮುಗಿದ್ ಕತೆ.
ಮುನ್ನು, ಮುನ್ನು, ಇಲ್ಲಿ ನೋಡು, ಇಲ್ಲಿ ನೋಡು.
ಹಿಂಗಿದೆ ಗುಂಡಿ. ಸೊ ಮೇಕೆದಾಟು ಹಿಂಗಿದೆ, ಹಿಂಗಿದೆ, ಸಕ್ಕತ್ತಾಗಿದೆ ಗೈಸ್.
ಕಲ್ಕನ್ ತಿಂಡಿ.
ಹೆಂಗ್ ಹರಿತಾ ಇದೆ ಇಲ್ಲಿ. ಒಬ್ಬ ತುದಿಗೆ ಹೋಗ್ತೀನಿ ಹೋಗ್ತೀನಿ ಅಂತ ಇದಾರೆ, ಲವ್ ಫೇಲ್ಯೂರ್ ಆಗ್ಬೋದು. ಅದಕ್ಕೆ ನಮ್ಮ ಆಂಟಿ ನೋಡಿ ಕೈ ಹಿಡ್ಕೊಂಡ್ ಕೂತವ್ರೊಂದು. ಏ ಹೋಗೋ ಕೆಳಗೆ. ಏ ಅದಾನ್ ಅಮ್ಮ ಹೇಳಿ ಇನ್ನೊಂದ್ಸರಿ. ಅಯ್ಯೋ, ನನ್ ಸ್ಲಿಪ್ಪರ್ನೆಲ್ಲ ಹಾಕ್ತೆ ನಾನು. ಏ, ನನ್ ಸ್ಲಿಪ್ಪರ್ ಎಲ್ಲಿ? ಅಲ್ಲೆಲ್ಲ ರೈತ ನೋಡು. ಓಯ್, ಅಲ್ಲಿ ನನ್ ಸ್ಲಿಪ್ಪರ್ ಇದೆಯಾ ನೋಡು. ಏ, ಹೆಂಗ್ ಅನ್ಸ್ತಾ ಇದೆ ಮೇಕೆದಾಟು? ಥು, ನಿನ್ನ. ಹೋಗೋ, ನಿನ್ ದಾಟಲೆ. ಕಾಫಿ ಟೀ ಕುಡಿಯೋದಕ್ಕೆ ಇಳಿದಿದೀವಿ ಗೈಸ್. ಫುಲ್ ಟಯರ್ಡ್ ಆಗ್ಬಿಟ್ಟಿದೀವಿ. ಬೆಳಗ್ಗೆಯಿಂದ ಡೇ ಒಂಥರ ಚೆನ್ನಾಗಿತ್ತು, ಇವಾಗೆಲ್ಲ ಫಾಸ್ಟ್ ಆಗಿ ಹೋಗ್ತಾರೆ. ಅದಕ್ಕೆ ಒನ್ ಅವರ್ ಆದ್ರೂ ಎದ್ದು ಬರಲ್ಲ ಗೈಸ್. ಒನ್ ಅವರ್ ಆದ್ರೂ ಕಾಫಿ ಟೀ ಕುಡಿಯೋಕೆ ಹೋದ್ರೆ ಎದ್ದು ಬರಲ್ಲ ನಾವು.
ನಮ್ಮ ಅಕ್ಕ ಸ್ಪಾನ್ಸರ್ ಮಾಡಿದ್ರೆ ಇನ್ನೊಂದೇ ಹೋಗ್ಬೋದು ಗೈಸ್.
ಹೋಗ್ತಿದೀವೆಲ್ಲ. ಸೊ ಗೈಸ್, ನಾವು ಟೀ ಕುಡಿಯೋಕೆ, ಕಾಫಿ ಕುಡಿಯೋಕೆ ಇಲ್ಲೇ ಇಲ್ಲಿ. ಆ ತರ 1.5 ಕೋಟಿ ಇದ್ದಿದ್ರೆ ನಾನು ಯಾಕೆ ಮೇಕೆದಾಟಕ್ಕೆ ಯಾವ್ದಾದ್ರು ಫಾರಿನ್ ಟ್ರಿಪ್ ಹೊಡಿತಾ ಇದ್ದೆ ಅಲ್ವಾ? ನಮ್ಮ ಲೇಡಿ, ಇವನೊಬ್ಬ ಲೇಡಿ. ವಾ ವಾ ವಾ, ಇಟ್ಕೊಳ್ಳು. ಡ್ಯಾನ್ಸ್ ಆಡ್ರೋ.
ಎಲ್ಲಾರು ಆಡೋಣ ಕರೀರ ಬಂದು. ಏ ಬನ್ರಿ ಎಲ್ಲಾರು, ಒಂದ್ ಡ್ಯಾನ್ಸ್, ಎಲ್ಲಾರು ಒಂದ್ ಡ್ಯಾನ್ಸ್ ಆಡೋಣ ಬನ್ರಿ.
ಎಲ್ರಿಗೂ ಬಾಯ್ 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 ಬಾಯ್.